ಎಸ್, ಈಗಾಗಲೇ ಮೀಟಿಂಗ್ ಪ್ರಾರಂಭ ಆಗಿದೆ. ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರೂ ಕೂಡ ಮೀಟಿಂಗನ್ನು ಮಾಡ್ತಾ ಇರೋದು. ಎಷ್ಟು ಹೊತ್ತುಗಳ ಕಾಲ, ಒಂದು ಐದರಿಂದ ಹತ್ತು ನಿಮಿಷ ಆಗಿ ಹೋಗಿದೆ. ಇನ್ನು ಎಷ್ಟು ಹೊತ್ತುಗಳ ಕಾಲ ಮಾತಾಡ್ತಾರೆ, ಚರ್ಚೆ ಮಾಡ್ತಾರೆ, ನಂತರ ಹೊರಗಡೆ ಬಂದು ಮಾಧ್ಯಮಗಳ ಮುಂದೆ ಏನು ಮಾತಾಡ್ತಾರೆ ಇಬ್ಬರೂ ನಾಯಕರು ಅನ್ನೋದು ಪ್ರಶ್ನೆ. ಕೇವಲ ರಾಜ್ಯದ ಜನತೆ ಮಾತ್ರ ಅಲ್ಲ, ಬಿ ಜೆ ಪಿಗರು, ಜೆ ಡಿ ಎಸ್ನವರು ಪ್ರತಿ ಒಬ್ಬರು ಕೂಡ ಕಾಯ್ಕೊಂಡು ಕೂತಿದ್ದಾರೆ ಏನು ಮಾತಾಡ್ಬೋದು ಅಂತ. ಅಂದರೆ ಒಂದು ಒಳ್ಳೆ ರೀತಿಯಲ್ಲಿ ತಾರ್ಕಿಕ ಅಂತ್ಯ ಆಗಲಿ ಅನ್ನೋದು ರಾಜ್ಯದ ಜನತೆಗೂ ಕೂಡ ಇದೆ. ಯಾಕಂದರೆ ಈ ಸರ್ಕಾರ ಅತಂತ್ರ ಆಗೋದು, ಬಿದ್ದೋಗೋದು, ರೆಸಾರ್ಟ್ ರಾಜಕಾರಣ ಮಾಡೋದು, ಕುದುರೆ ವ್ಯಾಪಾರ ಆಗೋದು, ಇದೆಲ್ಲ ನೋಡಿ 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 ಸಾಕಾಗಿ ಹೋಗ್ಬಿಟ್ಟಿದೆ ರಾಜ್ಯದ ಜನತೆಗೂ. ಒಂದು ಸುಭದ್ರ ಸರ್ಕಾರ ಬಂದಿದೆ, ಬಹುಮತ ಬಂದಿದೆ, ಬಹಳ ವರ್ಷಗಳ ಕಾಲ ಕಷ್ಟಪಟ್ಟು ಅಥವಾ ಒಂದಷ್ಟು ಸ್ಟ್ರಾಟರ್ಜಿಗಳನ್ನು ಮಾಡಿಕೊಂಡು ಅವ್ರವ್ರು ಅವ್ರವ್ರದ್ದೇ ಕ್ಷೇತ್ರಗಳಲ್ಲಿ ಚುನಾವಣೆಯನ್ನು ಎದುರಿಸ್ಕೊಂಡು ಗೆದ್ದು ಬಂದು ಒಂದು ಬಹುಮತ ಸೃಷ್ಟಿಯಾಗಿ ಒಂದು ಸರ್ಕಾರ ರಚನೆ ಆಗಿದೆ. ಸೊ ಐದು ವರ್ಷ ಏನು ಸಮಸ್ಯೆ ಇರಲ್ಲ ಅಂತ ಅನ್ಕೊಳ್ತಿರ್ಬೇಕಾರೆ ಎರಡೂವರೆ ವರ್ಷಕ್ಕೆ ಇಲ್ಲ siddaramaiah ನವರು ಕೆಳಗಿಳಿತಾರಂತೆ, siddaramaiah ನವರು ಕೆಳಗಿಳಿದ್ರೆ ರಾಜೀನಾಮೆ ಕೊಡ್ತಾರಂತೆ ಒಂದಷ್ಟು ಜನ, ಸರ್ಕಾರ ಬಿದ್ದೋಗ್ಬಿಡುತ್ತಂತೆ, ಈ ಥರದ್ದೆಲ್ಲ ಇದ್ದಾಗ ರಾಜ್ಯದ ಜನತೆಗೂ ಕೂಡ ಇದೊಂಥರ ಕಿರಿಕಿರಿ, ಏನಪ್ಪ ಇದು, ನಾವು ಓಟೆಲ್ಲ ಹಾಕಿ ಗೆಲ್ಲಿಸಿ ಒಂದು ಸ್ಪಷ್ಟ ಬಹುಮತ ಬಂದ್ರೂ ಈ ಥರದ ಹಣೆ ಬರ ಅಂತ. ಸೊ ಹಾಗಾಗಿ ಒಂದು ತಾರ್ಕಿಕ ಅಂತ್ಯ ಅನ್ನೋದು ಬಹಳಷ್ಟು ಬೇಗ, ಆದಷ್ಟು ಬೇಗ ಆಗಬೇಕು ಅನ್ನೋದು ಎಲ್ರಿಗೂ ಇರುವಂಥ ಆಸೆ. ಸೊ ಹಾಗಾಗಿ ಏನು ಮಾತಾಡ್ಬೋದು, ಏನಾಗತ್ತೆ ಅಂತ. ಇದು ಜಿದ್ದಿಗೆ ಬಿದ್ದುಬಿಟ್ರೆ ಏನಾಗ್ಬಿಡತ್ತೆ, ನಾ ಕೊಡೆ ನೀ ಬಿಡೆ, ನಾನು ಕೊಡಲ್ಲ ನೀನು ಬಿಡಲ್ಲ ಅನ್ನೋ ಪರಿಸ್ಥಿತಿಗೆ ಬಂತು ಅಂತಂದ್ರೆ ಇದು ಸರ್ಕಾರ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದು ನಾವು ಈ ಹಿಂದೆನೇ ನೋಡ್ಬಿಟ್ಟಿದ್ದೀವಿ ಕೆಲವೊಂದಷ್ಟು ನಿದರ್ಶ ನಿದರ್ಶನಗಳನ್ನು. ಇದೇ ಥರ ಒಪ್ಪಿಗೆ ಆಗಿದೆ ಅಂತ ಹೇಳಿ, ಒಪ್ಪಂದ ಆಗಿದೆ ಅಂತ ಹೇಳಿ ಸೀಟ್ ಬಿಟ್ಕೊಡದೇ ಇದ್ದಾಗ ಏನೇನು ಆಗಿದೆ ನಮ್ಮ ಕರ್ನಾಟಕದ ರಾಜಕಾರಣದ ಹಿಸ್ಟ್ರಿಯಲ್ಲಿಯೇ ಬೇಜಾನ್ ನಿದರ್ಶನಗಳು ಕಣ್ಮುಂದೆನೇ ಇದೆ. ಸೊ ಹಾಗಾಗಿ ರಾಜ್ಯದ ಜನತೆಗೆ ಅದು ಇಷ್ಟ ಇಲ್ಲ ಕೂಡ ಹೌದು. ಹಾಗಾಗಿ ಏನಾಗತ್ತೆ ಅನ್ನೋದೊಂದು ಪ್ರಶ್ನೆ ಇರೋದು, ಕುತೂಹಲ ಇರೋದು. ಹೈಕಮಾಂಡ್ ನಾಯಕರು ಕೂಡ ನೀವಿಬ್ರು ಫಸ್ಟ್ ಕೂತು ಮಾತಾಡಿ, ನೀವಿಬ್ರು ಫಸ್ಟ್ ನಿಮ್ಮ ಗೊಂದಲಗಳನ್ನು ಬಗೆಹರಿಸ್ಕೊಳ್ಳಿ. ಈಗ siddaramaiah ನವರಿಗೆ ಅವರ ಆಪ್ತ ವಲಯದವರು ಇಲ್ಲ ಇಲ್ಲಿ ಅಕ್ಕಪಕ್ಕದಲ್ಲಿ, dk shivakumar ಅವರಿಗೆ ಅವರ ಆಪ್ತ ವಲಯದವರು ಇಲ್ಲ ಅಕ್ಕಪಕ್ಕದಲ್ಲಿ, ಇಬ್ರು ಕೂತು ಮಾತಾಡ್ಬೋದು, ಏನೇ ಇದ್ರೂ ನೇರ ನೇರ ಮಾತಾಡ್ಕೊಳ್ಬಹುದು. dk shivakumar ಅವರ ಆಸೆ ಆಕಾಂಕ್ಷೆಗಳು, dk shivakumar ಅವ್ರು ಹೇಳುವುದಕ್ಕೆ siddaramaiah ನವರು ಏನು ಉತ್ತರ ಕೊಡ್ತಾರೆ ಅನ್ನೋದನ್ನು ನೇರವಾಗಿ dk shivakumar ಅವರೇ ನೋಡ್ಬೋದು. ಇನ್ನು siddaramaiah ನವರು ಹೇಳುವಂಥ ಉತ್ತರಗಳಿಗೆ dk shivakumar ಅವರು ನೇರವಾಗಿ ಉತ್ತರ ಕೊಡ್ಬೋದು. ಎಲ್ಲೋ ಮಾಧ್ಯಮದಲ್ಲಿ ಕೂತು ಮಾತಾಡೋದು, ಅದಕ್ಕೆ ಇನ್ಯಾರೋ ಒಬ್ರು ಕೌಂಟ್ರು ಕೊಡೋದು, ಅದಕ್ಕೆ ಬಿ ಜೆ ಪಿಯವರು ಸ್ಟೇಟ್ಮೆಂಟ್ ಕೊಡೋದು, ಅದು ಎಲ್ಲಿಂದ ಎಲ್ಲಿಂದ ಎಲ್ಲಿಗೋ ಹೋಗಿ ಡ್ಯಾಮೇಜಸ್ ಜಾಸ್ತಿ ಆಗಿ, ಅಂತರ ಜಾಸ್ತಿ ಆಗಿ ಸಮಸ್ಯೆ ಆಗೋ ಬದಲು ನೀವು ಫಸ್ಟ್ ಕೂತು ಮಾತಾಡಿ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದ್ದು. ಆ ಕಾರಣಕ್ಕಾಗಿ ಇವತ್ತು ಮೀಟಿಂಗನ್ನು ಇಟ್ಕೊಂಡಿದ್ದಾರೆ. ಜೊತೆಗೆ ಹೈಕಮಾಂಡ್ ನಾಯಕರ ಒತ್ತಡ ಕೂಡ ಇಬ್ಬರೂ ನಾಯಕರ ಮೇಲೆ ಇದೆ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಇಬ್ಬರು ನಾಯಕರು ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಹೈ ವೋಲ್ಟೇಜ್ ಮೀಟಿಂಗ್ ಅಂತ ಕರಿಬೋದು. ಬಹಳ ದಿನಗಳಿಂದ ನಡೀತಾ ಇದ್ದಂಥ ಹೈ ಡ್ರಾಮಾಗೆ ಇವತ್ತು ತೆರೆ ಬೀಳ್ಬೋದಾ, ನಿರೀಕ್ಷಿಸಬಹುದಾ ಶಿವು?
ನಾವು ಕೂಡ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಅಂತ ಮಾತನ್ನ ಹೇಳ್ತಾರೆ.
ಮಿತಿ ಸಿಎಂ ನಿವಾಸ ಕಾವೇರಿಯಲ್ಲಿ ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನಡುವೆ ಈಗ ಮಾತುಕತೆ ನಡೀತಾ ಇದೆ.
ಈ ಒಂದು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ವಿಚಾರಕ್ಕೆ ಕೂಡ ಇಬ್ಬರ ಇಬ್ಬರ ನಡುವಿನ ಆ ಮಾತುಕತೆಯನ್ನ
ಈ ತಿಂಡಿ ಸೇವಿಸಿದ ನಂತರ ಇಬ್ಬರು ಕೂಡ ಈಗ ಮಾತುಕತೆಯನ್ನ ಮಾಡ್ತಾ ಇದ್ದಾರೆ. ಡಿ ಕೆ she ಅವರು ಕೂಡ ಈಗಾಗಲೇ ತಮ್ಮ ನಿಲುವನ್ನ ಮುಖ್ಯಮಂತ್ರಿಗಳ ಮುಂದೆ ಇಟ್ಟಿದ್ದಾರೆ.
ಅದೇ ಒಂದು ಕಾರಣಕ್ಕಾಗಿ ಇಬ್ಬರು ಕೂಡ ತಮ್ಮದೇ ಆದಂತಹ ಬಲಾಬಲಗಳ ಆಧಾರದ ಮೇಲೆಯೇ ಈ ಮಾತುಕತೆಗೆ ಬಂದಿರುವುದು.
ಯಾಕಂದ್ರೆ ಹಿಂದೆ ನಾವು ಆ, ಏನು ಚರ್ಚೆಯನ್ನ ಮಾಡಿದ್ವಿ, ಹಿಂದೆ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ D K Suresh, A I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲ್ ಸುರ್ಜೇವಾಲಾ ಅವರ ನಡುವೆ ನಾವು ಏನು ಚರ್ಚೆಯನ್ನ ಮಾಡಿದ್ವಿ, ಸೊ ಅದರಂತೆ ಈಗ ನೀವು ನಡ್ಕೊಳ್ಬೇಕು ಅನ್ನುವಂತ ವಿಚಾರವನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಪ್ರಮುಖವಾಗಿ ಗಮನಿಸಬೇಕಾದಂತಹ ವಿಚಾರ ಏನಂತಂದ್ರೆ, ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಇವರಿಬ್ಬರ ವಿಚಾರಕ್ಕೆ ಒಂದು ಧ್ರುವೀಕರಿದ್ದಾವೆ. ಯಾಕೆಂತ ಹೇಳಿದ್ರೆ ಶಿವಕುಮಾರ್ ಅವರು ಪರವಾಗಿ, ಪರವಾಗಿ ಒಂದಷ್ಟು ತೀರ್ಮಾನ ಅಭಿಪ್ರಾಯಗಳು ಇದ್ದಾವೆ.
ಈ ಕಡೆ ಸಿಎಂ ಅವರು ಕೂಡ ತಮ್ಮ ನಿಲುವಿಗೆ ಏನೋ ಒಂದು ಕಡೆ ಹಂಚಿಕೊಂಡಂತೆ ಕಾಣಿಸ್ತಾ ಇದೆ.
ಮತ್ತೊಂದು ಕಡೆಗೆ siddaramaiah ಪರವಾಗಿ ರಾಹುಲ್ ಗಾಂಧಿ ಅವರು ಇದ್ದಾರೆ, ಕೆ ಸಿ ವೇಣುಗೋಪಾಲ್ ಅವರು ಕೂಡ ರಾಜೀನಾಮೆಯವರ ಪರವಾಗಿ ಒಲವನ್ನು ವ್ಯಕ್ತಪಡಿಸಿದ್ದಾರೆ.
ನನಗೆ ಅಧಿಕಾರದ ಆಸೆ ಇಲ್ಲ, ರಾಹುಲ್ ಗಾಂಧಿ ಅವರು ಹೇಳಿರೋದ್ರಿಂದ ನಾನು ಮುಂದುವರಿತಾ ಇದ್ದೇನೆ. ಒಂದು ವೇಳೆ ಏನಾದ್ರೂ ಅವರು ರಾಜೀನಾಮೆಯನ್ನ ಕೊಟ್ರೆ
ಹಾಗಾಗಿ
ಒಂದು ವೇಳೆ ಏನಾದ್ರೂ ಅವರು ರಾಜೀನಾಮೆಯನ್ನ ಕೊಟ್ರೆ ಕೊಡುವಂತ ಹೇಳಿ ಸೂಚನೆ ಬಂದಿದ್ದೆ ಆದ್ರೆ ನಾನು ಕೊಡೋದಕ್ಕೆ ರೆಡಿ ಆಗಿದ್ದೇನೆ, ನಾನು ಅಧಿಕಾರಕ್ಕೆ ಎಲ್ಲೂ ಕೂಡ ಅಂಟಿಕೊಂಡು ಕುಳಿತವನಲ್ಲ ಅನ್ನುವಂತ ವಿಚಾರವನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಯಾಕೆಂದ್ರೆ ಇಬ್ಬರ ನಡುವೆ ಈಗ ಒಂದು ಒಪ್ಪಂದ ಬರಲೇಬೇಕಾಗತ್ತೆ. ಇವತ್ತು ಅಂತಿಮವಾಗಿ ಇಷ್ಟು ದಿನಗಳ ಕಾಲ ನನಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿ ಮುಖ್ಯಮಂತ್ರಿಗಳಾದ್ರೂ ಕೇಳ್ಬೋದು, ಅಥವಾ dk shivakumar ಅವರು ನೀವು ಕೊಟ್ಟ ಮಾತಿನಂತೆ ನಡ್ಕೊಳ್ಬೇಕು, ಎರಡೂವರೆ ವರ್ಷಗಳ ಕಾಲ ನಿಮ್ಗೆ ಯಾವುದೇ ರೀತಿಯಾದಂತ ತೊಂದರೆಯನ್ನ ಮಾಡದೆ ಸಂಪೂರ್ಣವಾದಂತಹ ಸಹಕಾರವನ್ನ ಕೊಟ್ಟಿದ್ದೇನೆ, ಈಗ ಅವಧಿ ಮುಗಿದಿದೆ, ನನಗೆ ನೀವು ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಬೇಡಿಕೆಯನ್ನ dk shivakumar ಅವರು ಕೂಡ ಇಡಬಹುದು. ಸೊ ಹಾಗಾಗಿ ಇಬ್ಬರ ನಡುವೆ ನಡೆಯುವಂತಹ ಈ ಮಾತುಕತೆ ಇದೆಯಲ್ಲ, ಇದು ಅಂತಿಮ ಹಂತಕ್ಕೆ ಬಂದಿದ್ದೆ ಆದ್ರೆ, ಇಬ್ಬರಿಗೂ ಕೂಡ ಅದು ಕನ್ವಿನ್ಸ್ ಆಗಿದ್ದೆ ಆದ್ರೆ, ಅಥವಾ ನನಗೆ ಇನ್ನಷ್ಟು ದಿನಗಳ ಕಾಲ ಬಜೆಟ್ ವರೆಗೆ ನನಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಪ್ರಸ್ತಾಪವನ್ನ ಮಾಡಬಹುದು, ಅಥವಾ ನಾನು ಇನ್ನೂ ಒಂದು ವರ್ಷದವರೆಗೆ ನಾನು ಮುಖ್ಯಮಂತ್ರಿ ಆಗಿರ್ತೇನೆ ಅಂತೇಳಿ ವಿಚಾರವನ್ನ ಅವರು ಪ್ರಸ್ತಾಪವನ್ನ ಮಾಡಬಹುದು. ಸೊ ಇದಕ್ಕೆ ಏನಾದ್ರೂ ಒಂದು ವೇಳೆ dk shivakumar ಅವರು ಒಪ್ಕೊಂಡಿದ್ದೆ ಆದ್ರೆ ಆಗ ಸಮಸ್ಯೆ ಇಲ್ಲಿಯೇ ಬಗೆಹರಿಯುತ್ತೆ, ಯಾವುದೇ ಗೊಂದಲಗಳು ಬರೋದಿಲ್ಲ. ಅದನ್ನೇ ಹೈಕಮಾಂಡ್ಗೆ ಅವರು ಮನವರಿಕೆಯನ್ನ ಮಾಡ್ತಾರೆ, ಹೈಕಮಾಂಡ್ ಅದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ದೆ ಆದ್ರೆ ಅದರಂತೆ ನಡೆಯುತ್ತೆ. ಒಂದು ವೇಳೆ ಇಬ್ಬರೂ ಕೂಡ ತಮ್ಮ ನಿಲುವಿನಿಂದ ಹಿಂದೆ ಸರಿಯದೇ ಹೋದರೆ, ಅಂದ್ರೆ ಇಲ್ಲ ನೀವು ಈಗಲೇ ಬಿಟ್ಕೊಡ್ಬೇಕು ಅಂತೇಳಿ ಹಠಕ್ಕೆ dk shivakumar ಅವರು ಬಿದ್ದಿದ್ದೆ ಆದ್ರೆ, ಮುಖ್ಯಮಂತ್ರಿಗಳು ಕೂಡ ರಾಹುಲ್ ಗಾಂಧಿ ಅವರು ಹೇಳುವವರೆಗೆ ನಾನು ಬಿಡೋದಿಲ್ಲ ಅನ್ನುವಂತಹ ಪಟ್ಟಿಗೆ ಬಂದಿದ್ದೆ ಆದ್ರೆ, ಆಗ ಇಬ್ಬರ ನಡುವೆ ಈ ರಾಜಿ ಸಂಧಾನಗಳು ಯಶಸ್ವಿ ಆಗೋದಿಲ್ಲ. ಸೊ ಆಗ ಏನ್ ಮಾಡ್ಬೇಕಾಗತ್ತೆ, ಹೈಕಮಾಂಡ್ ಬಗ್ಗೆ ಹೈಕಮಾಂಡ್ಗೆ ಬಿಡ್ಬೇಕಾಗತ್ತೆ. ನಾವು ಹೈಕಮಾಂಡ್ ಏನ್ ಹೇಳುತ್ತೆ ಅದರಂತೆ ಇಬ್ರು ಕೂಡ ನಡ್ಕೊಳ್ಳೋಣ ಅನ್ನುವಂತ ನಿಲುವಿಗೆ ಬರ್ಬೇಕಾಗತ್ತೆ. ತದನಂತರ ಹೈಕಮಾಂಡ್ ಇಬ್ಬರಿಗೂ ಕೂಡ ಬುಲಾವನ್ನ ಕೊಡ್ಬೇಕಾಗತ್ತೆ. ಇವತ್ತು ದೆಹಲಿಗೆ ಕರೆಸ್ಕೊಂಡು ನಾಳೆ ಅಂತಿಮವಾಗಿ ಒಂದು ನಿರ್ಧಾರವನ್ನ ಪ್ರಕಟ ಮಾಡ್ಬೇಕಾಗತ್ತೆ. ಇಲ್ಲ ನೀವು ಬಿಟ್ಕೊಡಿ ಅಂತೇಳಿ siddaramaiah ನವ್ರಿಗಾದ್ರೂ ಹೇಳ್ಬೇಕಾಗತ್ತೆ, ಅಥವಾ ಇನ್ನು ಕೆಲ ದಿನಗಳು ನೀವು ಮುಂದುವರೆದು ತದನಂತರ ಆದ್ರೂ ಅವ್ರಿಗೆ ಬಿಟ್ಕೊಡ್ಬೇಕು ಅನ್ನುವಂಥದ್ದನ್ನ ಫಿಕ್ಸ್ ಮಾಡ್ಬೇಕಾಗತ್ತೆ. ಅಥವಾ ಇಲ್ಲ siddaramaiah ಅವ್ರನ್ನೇ ಮುಂದುವರ್ಸ್ಬೇಕಾಗತ್ತೆ, ಬೇರೆ ಬೇರೆ ಕಾರಣಗಳು ಲೆಕ್ಕಾಚಾರಗಳು ಕೂಡ ಇದೆ ಅನ್ನುವಂಥ ವಿಚಾರವನ್ನ ಡಿ ಕೆ she ಅವರ ಗಮನಕ್ಕೆ ತರಬೇಕಾಗತ್ತೆ. ಅಥವಾ ಒಂದು ವೇಳೆ ಇಲ್ಲ siddaramaiah ನವರು dk shivakumar ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ನಿರ್ಧಾರವನ್ನು ಕೂಡ ಹೈಕಮಾಂಡ್ ತೆಗೆದುಕೊಳ್ಬಹುದು. ಸೊ ಹಾಗಾಗಿ ಹೈಕಮಾಂಡ್ ಮೇಲೇನೆ ಬಹುತೇಕವಾಗಿ ಈಗ ಎಲ್ಲರ ಗಮನ ಇದೆ. ಇವತ್ತು ಇಬ್ಬರ ನಡುವೆ ಯಾವುದೇ ರೀತಿಯಾದಂಥ ಹೊಂದಾಣಿಕೆ ಆಗದೆ ಹೋದ್ರೆ, ಒಂದು ವೇಳೆ ಹೊಂದಾಣಿಕೆ ಆದ್ರೆ ಇಬ್ಬರು ಕೂಡ ಮೆಸೇಜ್ ಅನ್ನ ಹೈಕಮಾಂಡ್ಗೆ ಕೊಡ್ತಾರೆ. ಹೈಕಮಾಂಡ್ ಇಬ್ಬರ ಮೆಸೇಜ್ ಏನಿರುತ್ತೆ ಅದಕ್ಕೆ ಇಬ್ಬರು ಕೂಡ ಇಲ್ಲಿ ಏನಾದರೂ ಒಪ್ಕೊಂಡಿದ್ದೆ ಆದ್ರೆ ಅದನ್ನ ಅವರು ಪುರಸ್ಕರಿಸಬಹುದು. ಒಂದು ವೇಳೆ ಇಲ್ಲಿ ಒಪ್ಕೊಳ್ಳದೆ ಹೋದಂತಹ ಸಂದರ್ಭದಲ್ಲಿ ಹೈಕಮಾಂಡ್ಗೆ ಮತ್ತಷ್ಟು ತಿಕ್ಕಾಟ ಶುರುವಾಗತ್ತೆ, ಸಂದಿಗ್ಧತೆ ನಿರ್ಮಾಣ ಆಗತ್ತೆ, ಇಬ್ಬರನ್ನ ಕರೆಸಿಯೇ ಮಾತನಾಡಬೇಕಾಗತ್ತೆ. ಹಾಗಾಗಿ ಈಗ ನಡೀತಾ ಇರುವಂತಹ ಸಭೆ ಸಾಕಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ. ನೀತಿ
ಶಿವ, ಇನ್ನೊಂದು ಈ ಮೀಟಿಂಗ್ ಎಲ್ಲ ಆದ ನಂತರ ಎಲ್ರಿಗೂ ಇರುವಂಥ ಕ್ಯೂರಿಯಾಸಿಟಿ, ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರಾ ಅಥವಾ ಪ್ರೆಸ್ ಮೀಟಲ್ಲಿ ಇಬ್ರು ಏನು ಮಾತಾಡ್ಬೋದು, ಯಾವ ನಿರ್ಧಾರ ಯಾವ ನಿಲುವನ್ನ ತಗೊಳ್ಬೋದು ಅಂತ ಒಂದು. ಇನ್ನೊಂದು, ಸಹಜವಾಗಿ ಹೈಕಮಾಂಡ್ನಿಂದ ಇಬ್ಬರೂ ನಾಯಕರಿಗೆ ಒತ್ತಡ ಇರುತ್ತೆ, ನಿಮ್ಮ ನಡುವೆ ಏನೇ ಮಾತುಕತೆಗಳು ನಡೆದ್ರು ರಾಜ್ಯದ ಜನತೆಯ ಮುಂದೆ ಅಥವಾ ಕಾಂಗ್ರೆಸ್ನ ಕಾರ್ಯಕರ್ತರ ಮುಂದೆ ಒಗ್ಗಟ್ಟಾಗಿದ್ದೀವಿ, ಒಟ್ಟಿಗೆ ಇದ್ದೀವಿ ಅನ್ನೋ ಮೆಸೇಜ್ ಪಾಸ್ ಆಗಬೇಕು ಅಂತ. ಸೊ ಆ ಕಾರಣಕ್ಕೆ ನಿರ್ಧಾರಗಳು ಒಂದೇ ಆಗಿರ್ಬೋದು ಅಥವಾ ವಿಭಿನ್ನ ಆಗಿರ್ಬೋದು, ನಾವು ಒಟ್ಟಿಗೆ ಇದ್ದೀವಿ ಅನ್ನುವಂಥ ಮೆಸೇಜ್ ಪಾಸ್ ಮಾಡುವ ಸಾಧ್ಯತೆಯೇ ಜಾಸ್ತಿ ಇದೆಯಾ ಹೇಗೆ ಅಂತ ಶಿವು?
ನೀತಿ ಇಬ್ಬರಲ್ಲಿ ಒಬ್ಬರು ಇದಕ್ಕೆ ಒಪ್ಕೊಳ್ಳೇಬೇಕಾಗತ್ತೆ. ಇಬ್ಬರು ತಮ್ಮ ತಮ್ಮ ಆಟಕ್ಕೆ ಏನಾದರೂ ಬಿದ್ದಿದ್ದೇ ಆದ್ರೆ ಆಗ ಇಲ್ಲಿ ಸಂಧಾನ ಸಕ್ಸಸ್ ಆಗೋದಿಲ್ಲ, ಇಬ್ಬರ ನಡುವೆ ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಹೈಕಮಾಂಡ್ ಮಧ್ಯಪ್ರವೇಶವನ್ನ ಮಾಡಬೇಕಾಗತ್ತೆ. ಇಲ್ಲಿ ಒಂದು ವೇಳೆ ಏನಾದ್ರೂ ಇಬ್ಬರಲ್ಲಿ ಒಬ್ಬರು ಮೆತ್ತಗಾಗಬೇಕಾಗತ್ತೆ. ಹೌದು, ನಾನು ರೆಡಿ ಇದ್ದೇನೆ ಅಂತೇಳಿ ಇವರಾದ್ರೂ ಮೆಸೇಜ್ ಅನ್ನು ಕೊಡ್ಬೇಕಾಗತ್ತೆ, ಅಥವಾ siddaramaiah ನವರು ಹಾಕುವಂತಹ ಒಂದು ಪಟ್ಟಿಗೆ ಅವರಾದ್ರೂ ಒಪ್ಕೊಳ್ಬೇಕಾಗತ್ತೆ. ಆಗ ಆದಾಗ ಮಾತ್ರ ಇಲ್ಲಿ ಸಮಸ್ಯೆ ಬಗೆಹರಿಯುತ್ತೆ. ಅದನ್ನ ಹೈಕಮಾಂಡ್ಗೆ ನಾವಿಬ್ಬರೂ ಕೂಡ ಈ ರೀತಿಯಾಗಿ ಒಂದು ಸಂಧಾನವನ್ನ ಮಾಡ್ಕೊಂಡಿದ್ದೇವೆ, ಅದಕ್ಕೆ ನಾವಿಬ್ಬರೂ ಕೂಡ ಒಪ್ಕೊಂಡಿದ್ದೇವೆ, ಅದರಂತೆ ನಾವು ನಡೆದುಕೊಳ್ತೇವೆ ಅನ್ನುವಂಥ ವಿಚಾರವನ್ನ ಹೈಕಮಾಂಡ್ಗೆ ಅವರು ತಿಳಿಸ್ಬೇಕಾಗತ್ತೆ. ಆಗ ಹೈಕಮಾಂಡ್ ಅದನ್ನ ಪುರಸ್ಕರಿಸಬಹುದು. ಆ ಆಯ್ತು, ನೀವಿಬ್ಬರೂ ಕೂಡ ಒಪ್ಕೊಂಡಿದ್ದೀರಿ ಅಂದ್ರೆ ನಮ್ಮದೇನು ಸಮಸ್ಯೆ ಇಲ್ಲ, ನೀವಿಬ್ಬರು ಕೂಡ ಒಗ್ಗಟ್ಟಾಗಿ ಹೋಗ್ಬೇಕು, ಮುಂದಿನ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕು ಅಂತೇಳಿ ಅವರು ಸೂಚನೆಯನ್ನ ಕೊಡಬಹುದು. ಸೊ ಇಲ್ಲಿ ಇಬ್ಬರೂ ಕೂಡ ಒಪ್ಕೊಳ್ಳದೆ ಹೋದೆ ಅಂತ ಸಂದರ್ಭದಲ್ಲಿ ಆಗ ಸಮಸ್ಯೆಗಳು ಶುರುವಾಗತ್ತೆ. ಹೈಕಮಾಂಡ್ ಅಧಿಕೃತವಾಗಿ ಎಂಟ್ರಿ ಆಗ್ಬೇಕಾಗತ್ತೆ. ಆದಷ್ಟು ಹೈಕಮಾಂಡ್ ಈ ಇಬ್ಬರ ನಡುವೆನೆ ಸಮಸ್ಯೆ ನೀವು ಬಗೆಹರಿಸ್ಕೊಳ್ಳಿ ಅನ್ನುವಂಥ ಸೂಚನೆಯನ್ನ ಕೊಟ್ಟಿರೋದ್ರಿಂದ ಇವರಿಬ್ರು ಕೂಡ ಹೈಕಮಾಂಡ್ ಒಪ್ಪಿ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಬೇಕಾಗತ್ತೆ. ಹಾಗಾದಾಗ ಏನಾಗತ್ತೆ ಅಂದ್ರೆ ಮುಂದೆ ಪಕ್ಷಕ್ಕೂ ಕೂಡ ಅನುಕೂಲ ಆಗತ್ತೆ, ಸರ್ಕಾರಕ್ಕೂ ಕೂಡ ಅನುಕೂಲ ಆಗತ್ತೆ. ಇಬ್ಬರು ಕೂಡ ಸಹಮತದಿಂದ ಸರ್ಕಾರವನ್ನ ಮುನ್ನಡೆಸಬಹುದು, ಈ ಕಡೆ ಪಕ್ಷವನ್ನು ಕೂಡ ಮುನ್ನಡೆಸಬಹುದು. ಆಗ ಮುಂದೆ ಬರುವಂತಹ ಎಲ್ಲ ಚುನಾವಣೆಗಳಿಗೂ ಕೂಡ ಅದು ಅನುಕೂಲ ಆಗತ್ತೆ. ಒಂದು ವೇಳೆ ಇಬ್ಬರು ತಮ್ಮ ನಿರ್ಧಾರಕ್ಕೆ ಏನಾದ್ರೂ ಅಂಟ್ಕೊಂಡು ಕುಳಿತಿದ್ದೇ ಆದ್ರೆ ಆಗ ಪಕ್ಷ ಮತ್ತೆ ಸರ್ಕಾರ ಎರಡಕ್ಕೂ ಕೂಡ ಸಂಕಷ್ಟ ಎದುರಾಗತ್ತೆ, ಹೈಕಮಾಂಡ್ಗೂ ಕೂಡ ಸಂದಿಗ್ಧತೆ ನಿರ್ಮಾಣ ಆಗತ್ತೆ. ನಾವು ಈ ಗೊಂದಲವನ್ನ ಯಾವ ರೀತಿಯಾಗಿ ಬಗೆಹರಿಸಬೇಕು ಅನ್ನುವಂತ ಗೊಂದಲ ಅವರಲ್ಲಿ ಬಂದಿದ್ದೇ ಆದ್ರೆ, ಯಾಕೆಂದ್ರೆ ಇಬ್ಬರು ಕೂಡ ಪ್ರಭಾವಿ ನಾಯಕರಾಗಿರೋದ್ರಿಂದ ಸಹಜವಾಗಿ ಮನವೊಲಿಕೆ ಇಲ್ಲಿ ಅನಿವಾರ್ಯ. ಇಲ್ಲದೆ ಹೋದ್ರೆ ಅದನ್ನ ಪ್ರತಿಪಕ್ಷಗಳು ಎನ್ಕ್ಯಾಶ್ ಮಾಡ್ಕೊಳ್ತವೆ, ಮುಂದೆ ರಾಜ್ಯದ ಜನರಿಗೂ ಕೂಡ ಬೇರೆ ಸಂದೇಶ ಹೋಗುತ್ತೆ, ಪಕ್ಷಕ್ಕೂ ಕೂಡ ಸಾಕಷ್ಟು ಡ್ಯಾಮೇಜ್ ಆಗತ್ತೆ, ಬ ಮುಂದೆ ಬರುವಂತಹ ಚುನಾವಣೆಗಳ ಮೇಲೂ ಕೂಡ ಅದು ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ಸಾಕಷ್ಟು ಗಮನವನ್ನ ಇಟ್ಕೊಂಡೆ ಇಬ್ಬರು ನಾಯಕರು ಇಲ್ಲಿ ಮಾತುಕತೆಯನ್ನ ಮಾಡಬೇಕಾಗತ್ತೆ, ಒಪ್ಕೊಳ್ಬೇಕಾಗತ್ತೆ, ಒಬ್ಬರು ಯಾರಾದ್ರೂ ಇಲ್ಲಿ ಬಗ್ಗಲೇಬೇಕಾಗತ್ತೆ.
ಓಕೆ
ಒಂದು ಪರಿಹಾರಕ್ಕೆ. ಹಾಗಾದಾಗ ಮಾತ್ರ ಇಲ್ಲಿ ಸಮಸ್ಯೆ ಇತ್ಯರ್ಥ ಆಗತ್ತೆ. ಇದನ್ನ ಹೈಕಮಾಂಡ್ ಗಮನಕ್ಕೆ ತದನಂತರದಲ್ಲಿ ತರಬಹುದು. ಇಲ್ಲದೆ ಹೋದ್ರೆ ಹೈಕಮಾಂಡೇ ನಿರ್ಧಾರ ಅನಿವ ಅನಿವಾರ್ಯ ಅನ್ನುವಂಥದ್ದು ಬಂದಿದ್ದೇ ಆದ್ರೆ ಆಗ ಇಬ್ಬರನ್ನು ಕೂರಿಸಿ ಹೈಕಮಾಂಡು ತೀರ್ಮಾನವನ್ನ ಮಾಡಬೇಕಾಗತ್ತೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.